ಸಭೆ ಬಹಳಷ್ಟು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಕರ್ಕೊಂಬಂದು ಇವತ್ತೊಂದು ವಿಶೇಷವಾದ ಸೇರ್ಪಡೆ ಕಾರ್ಯಕ್ರಮವನ್ನು ಏರ್ಪಡಿಸಿದಿರಿ. ಒಂದು ನಿಜವಾಗಿ ಒಂದು ಹೇಳ್ಬೇಕಾದ್ರೆ ಒಂದು ನಿಜ ಹೇಳ್ತೀನಿ, ವೆಂಕಟರೆಡ್ಡಿ ಅವರು ನನಗೆ ಜಾಸ್ತಿ ಮೊದಲಿನ ಅಂತ ಪರಿಚಯ ಇಲ್ಲ. ಕೇ ಹೆಸರು ಕೇಳಿದ್ದೆ ಎಲ್ಲ ಇದು ಒಡನಾಟ ಇರಲಿಲ್ಲ ಅವ್ರ ಜೊತೆ ನನಗೆ. ಯಾವುದೇ ಹತ್ತಿರದಲ್ಲಿ ಕುಂತು ಮಾತಾಡಿದಂಥ ಸಂದರ್ಭ ಇಲ್ಲ. ಯಾವಾಗ ಒಂದ್ಸತಿ ಬಂದಿದ್ರು, ಅಲ್ಲೇ ಹಾಯ್ ಬಾಯ್ ಕಳಿಸಿದ್ದೆ. ಇತ್ತೀಚೆಗೆ ವೆಂಕ ವೆಂಕಟರೆಡ್ಡಿ ಅವರು ಸೇರ್ಪಡೆ ಮಾಡ್ಕೋಬೇಕು ಅನ್ನೋ ಒಂದು ಕೂಗು ಅವರ ಬೆಂಬಲಿಗರಿಂದ ಮೊದಲು ಬಂತು. ಅದೇ ರೀತಿ ನಾವೆಲ್ಲ ಸೇರ್ಕೊತೀವಿ, ವೆಂಕಟರೆಡ್ಡಿ ಅವ್ರನ್ನ ಕರ್ಕೊಂಬಂತೀವಿ ಅಂತ. ನನಗೆ ಆಗಲೂ ಕೂಡ ವೆಂಕಟರೆಡ್ಡಿ ಆ ಏನೋ ಬಾರ್ ನಡೆಸ್ತಾ ಇದ್ರು, ಅವರು ಒಬ್ಬರು ಸದಸ್ಯರು, ನಗರಸಭೆ ಸದಸ್ಯರು ಅಂತ ಅಷ್ಟು ತಿಳಿದಿದ್ದ ಹೊರತು ಅವ್ರ ವ್ಯಕ್ತಿತ್ವ ನನಗೆ ಚೆನ್ನಾಗಿ ಗೊತ್ತಿರಲಿಲ್ಲ ಹೇಳೋದಾದ್ರೆ. ನನ್ನ ಹತ್ರ ಅವ್ರು ಬಂದಮೇಲೆ ಒಂದ್ಸಲಿ ಬಂದು ಒಂದ್ಸತಿ ಮಾತಾಡಿದ್ರು ಬಂದಾಗ ಇತ್ತೀಚೆಗೆ ಅಷ್ಟೇ. ಅದೊಂದು ಆರು ತಿಂಗಳು ಒಂದ್ಸಲಿ ಬಂದರು, ಒಂದ್ಸತಿ ಬಂದು ಹಂಗೆ ಬಂದು ಹಂಗೆ ಹೊರಟೋಗಿದ್ರು, ಅವ್ರೇನೋ ಅಷ್ಟೇ ಮಾತಾಡಿದ್ದು. ಇತ್ತೀಚೆಗೆ ಬಂದಾಗ ಆ, ಸೇರ್ಪಡೆ ಎಲ್ಲ ಹೇಳ್ತಾರಲ್ಲ, ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತದೆ, ನಿಮ್ಗೆ ಇಷ್ಟ ಇದೆ ಬರ್ತೀರ ಅಂತ. ಅವ್ರ ಭಾವನೆ ಏನಿತ್ತು ಅಂದರೆ, ನನಗೆ ಓಪನ್ ಮಾತಾಡ್ರು, ನಾನೇನೋ ಸುಮ್ಮನೆ ಇದ್ದು ಬಿಡ್ತೀನಿ, ನಾನು ಬಂದರೆ ಎಲ್ಲ ಅಪಪ್ರಚಾರ ಮಾಡ್ತಾರೆ, ಅಧಿಕಾರಕ್ಕೆ ಹೋದ ಇನ್ನೊಂದು ಹೋದ ಪಕ್ಷ ಬಿಟ್ಟು ಅಂತಾರೆ, ನಿಮಗೆ ನಾನು ಬೆಂಬಲ ಕೊಡ್ತೀನಿ, ನೀವು ರಾಜಕೀಯ ಮಾಡ್ಕೊಳ್ಳಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಬೆಂಬಲ ಕೊಡ್ತೀನಿ, ರಾಜಕೀಯ ಮಾಡಿ ಸ್ವಾಮಿ, ನಾನು ಹಿಂಗೆ ಇರ್ತೀನಿ ಅನ್ನೋ ಥರ ಒಂದು ಮಾತಾಡಿದ್ರು. ಆದರೆ ಅವರ ಬೆಂಬಲಿಗರು ಬಿಡಲಿಲ್ಲ. ಯಾರು ನಮ್ಮ ಶ್ರೀರಾಮ್ ರೆಡ್ಡಿ ಅವರು ಇರ್ಬೋದು, ವಿಜಯರಾಘವ ರೆಡ್ಡಿ ಇರ್ಬೋದು, ರಮಣರೆಡ್ಡಿ ಇರ್ಬೋದು, ಹೀಗೆ ಅನೇಕ ಮುಖಂಡರುಗಳು ಅವ್ರನ್ನ ಇಲ್ಲ ಅವ್ರು ಕರ್ಕೊಂಡು ಬರಬೇಕು ಅಂತ ಅವ್ರು ಭಾಳ ಅಭಿಮಾನದಿಂದ ಅವ್ರು ಕರ್ಕೊಂಡ್ಬಂದು ಅವ್ರ ಜೊತೆ ಮಾತಾಡಿದಾಗ ಅವ್ರು ನನ್ನ ಹತ್ರ ಒಂದು ಹೇಳಿದರು, ನಾನು ನಿಮಗೆ ಬೇಕಾದ್ರೆ ನಿಮ್ಮ ಜೊತೆ ಇರ್ತೀನಿ, ನನಗೇನು ಯಾವ ಅಧಿಕಾರ ಬೇಡ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ, ನಿಮ್ಗೆ ಬೆಂಬಲ ಕೊಡ್ತೀನಿ ಅನ್ನೋ ಒಂದು ಮಾತನ್ನು ಭಾಳಷ್ಟು ಒತ್ತಡ ಬರೋದು. ಒನ್ ಟು ಒನ್ ಇದ್ದಾಗ ಹೇಳಿದ್ರು, ಬೇರೆ ಏನಾರು ಇದ್ದಾಗ ಎಲ್ಲರ ಮುಂದೆ ಮೆಚ್ಚೆ ಕೇಳಿದ್ರೆ ಅಂತ ಅರ್ಥ ಆಯ್ತಿತ್ತು. ಒಂದು ಹತ್ತು ಹದಿನೈದು ನಿಮಿಷ ಅರ್ಧ ಗಂಟೆ ಮಾತಾಡಿದ ಮೇಲೆ ಅದಾದ್ಮೇಲೆ ಇನ್ನೊಂದು ಸರಿ ಸಿಕ್ಕಿದ್ರು. ನಾನು ಹೇಳಿದೆ, ನಿಮ್ಮಂಥ ಒಳ್ಳೆತನ ಇರೋರು ಇರಬೇಕು, ರಾಜಕಾರಣದಲ್ಲಿ ಇರಬೇಕು, ನೀವು ಬನ್ನಿ ಅಂತ ಅಂದ್ಬಿಟ್ಟು ಅವರೆಲ್ಲ ಒತ್ತ ಇವರೆಲ್ಲ ಫಾಲೋವರ್ಸ್ ಎಲ್ಲ ಹೇಳಿದ್ಮೇಲೆ ನಾನು ಕೂಡ ಬನ್ನಿ ಅಂತಂದೆ. ಅವ್ರ ಜೊತೆ ಮಾತಾಡಿದಾಗ ನನಗನ್ನಿಸ್ತು, ಬಾರ್ ನಡೆಸ್ತಾರೆ ಇನ್ನೊಂದು ನಡೆಸ್ತಾರೆ ಅಂತ ಅಂದಾಗ ಅವ್ರ ಬಗ್ಗೆ ಇದ್ದದ್ದು ಏನೋ ದುಡ್ಡು ಐತೆ, ರಾಜಕಾರಣದಲ್ಲಿ ಅವರೇ ನಗರಸಭೆಯಲ್ಲಿ ಆಗಿವ್ರೆ ಅಂತ ನಾನು ತಿಳ್ಕೊಂಡಿದ್ದೆ ಖಂಡಿತವಾಗ್ಲೂ. ಆದ್ರೆ ನಾನು ತಿಳ್ಕೊಂಡಿದ್ದ ಮೇಲೆ ಅವ್ರಿಗೆ ಎಜುಕೇಶನ್ ಕಡಿಮೆ ಇರ್ಬೋದು, ಅವ್ರು ಕಷ್ಟಪಟ್ಟು ಹೆಂಗ್ ಮೇಲೆ ಬಂದೆ ಅಂದ್ರು ಹೇಳಿದ್ರು. ಆದ್ರೆ ಅಷ್ಟು ಕಷ್ಟಪಟ್ಟು ಬಂದಂಥ ವ್ಯಕ್ತಿ ಒಂದು ಯಾವುದೋ ಒಂದು ಬಾರಲ್ಲಿದ್ದು, ಯಾವುದೋ ಓಪನ್ ಆಗಿ ಹೇಳ್ಕೊಂಡು ಒಂದು ಬಾರಲ್ಲಿದ್ದು ಒಂದು ಕೆಲಸ ಮಾಡ್ತಾ ಇದ್ದೆ ಹಂತ ಹಂತವಾಗಿ ಬಂದೆ ಅಂತ. ಅಷ್ಟೆಲ್ಲ ಕಷ್ಟಪಟ್ಟಂಥ ವ್ಯಕ್ತಿ ಈ ಮಟ್ಟಿಗೆ ಬುದ್ಧಿ ಒಂದು ಮನೋ ಆ, ಭಾವನೆಯನ್ನು ಹೆಂಗೆ ರೂಢಿಸ್ಕೊಂಡ್ರು ಅಂತ ಆಶ್ಚರ್ಯ ಆಯಿತು. ಖಂಡಿತವಾಗೂ ಅವರು ಇವತ್ತು ಬಂದವರು ಯಾರು ಏನಾದ್ರು ತಿಳ್ಕೊಳ್ಳಿ, ಸತ್ಯವಾಗಿ ಹೇಳ್ತಾ ಇದ್ದೀನಿ, ಅಧಿಕಾರದ ಆಸೆಗೆ ಬಂದಂಥ ವ್ಯಕ್ತಿನೇ ಅಲ್ಲ. ಸತ್ಯವಾಗಿ ಮಾತು. ಯಾವತ್ತೂ ನನಗೊಂದು ಕಂಡೀಷನ್ ಹಾಕ್ತಿರಲ್ಲ, ನಾನು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಕಂಡೀಷನ್ ಹಾಕ್ತಾರೆ ಅಲ್ಲ.
ಇನ್ನು ಅವರ ಬೆಂಬಲಿಗರು ನೋಡಿ ನಿಮಗೆ ಏನು ಅಂತ ನೋಡಿದ್ರು, ನಾನು ಅವರ ವ್ಯಕ್ತಿತ್ವ ನೋಡಿ ನಾನು ಒಂದು ತೀರ್ಮಾನ ತಗೋಬೋದು ಹೊರತು ಒಂದು ದಿವಸ ನನಗಿಂತ ಅಧಿಕಾರ ಕೊಡಿ, ನನಗೆ ಹಿಂಗೆ ಮಾಡ್ತೀರಾ, ಹಿಂಗೆ ಮಾಡಿದ್ರೆ ಹಿಂಗೆ ಬರ್ತೀನಿ, ಯಾವುದೇ ಅನ್ಕಂಡೀಷನಲ್ ಆಗಿ ಬಂದು ಸೇರಿದಂಥ ವ್ಯಕ್ತಿ. ನನಗೆ ಅದರಿಂದ ಆ ವ್ಯಕ್ತಿ ಬಗ್ಗೆ ಹೆಮ್ಮೆ ಇದೆ. ಅವರೇನು ಇಲ್ಲಿ ಆ, ಭಾಷಣ ಮಾಡ್ಬೇಕು ಹೇಳಿದ್ರು, ಅವರೇನು ಓದ್ಕೊಂಡು ಅಕ್ಷರಶಃ ಸತ್ಯ, ಒಂದು ಸತಿನೂ ಕೂಡ ನನಗೆ ಹೇಳಿದ. ನನಗೆ ಆಶ್ಚರ್ಯ, ಪರವಾಗಿಲ್ಲ ವ್ಯಕ್ತಿ ಎಲ್ಲ ಹಾಸ್ಯ ಬರುತ್ತಾನ ಒಂದು ಇರ್ತಾರೆ. ರಾಜಕಾರಣದಲ್ಲಿ ಹಿಂಗಿರ್ತದೆ, ಕೇಳೋದು ಮಾಡೋದು, ಇನ್ನೊಬ್ಬರ ಕೈಲಿ ಒತ್ತಡ ಹಾಕ್ಸೋದು, ನನಗೇನು ಮಾಡ್ತೀರಿ ಕೇಳಿ ಅಂತ ಇನ್ನೊಬ್ಬರ ಕೈಲಿ ಹೇಳ್ಸೋದು, ಎದುರುಗಡೆ ಕೂತಾಗ ಏನು ಮಾಡ್ತೀರಿ ಅಂತ ಕೇಳೋದು. ಈ ವ್ಯಕ್ತಿ ಒಂದು ಮಾತು ಕೂಡ ಆಡಿಲ್ವಲ್ಲ, ನನಗೆ ಇಂಥದ್ದಾಗಬೇಕು ಅಂತ ಅನ್ನೋ ಒಂದು ಭಾವನೆ, ಒಂದು ಮೊದಲಿದ್ದ ಭಾವನೆ ವೆಂಕಟರೆಡ್ಡಿ ಮೇಲೆ ಖುದ್ದು ಮಾತಾಡಿ ಈ ಒಂದು ಈ ನಡುವೆ ನನಗೆ ಅವ್ರ ಮೇಲಿದ್ದ ಭಾವನೆನೇ ಚೇಂಜ್ ಆಯ್ತು ಹೇಳೋದಾದ್ರೆ. ಅಂತ ವ್ಯಕ್ತಿತ್ವ ಮತ್ತು ಸಂಸ್ಕಾರ ಇರುವಂಥ ವ್ಯಕ್ತಿ ವೆಂಕಟರೆಡ್ಡಿ ನಾನು ಕಂಡಂಗೆ. ಅದರಿಂದ ಇಂಥ ವ್ಯಕ್ತಿ ನಮ್ಮ ಪಕ್ಷಕ್ಕೆ ಬಂದಿದ್ದಕ್ಕೆ ಅತ್ಯಂತ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಇವತ್ತು ನಾನು ಆ ವ್ಯಕ್ತಿಗೆ ನಾನು ಹೇಳ್ತೀನಿ. ಅದೇ ರೀತಿ ಅವ್ರ ತಂಡನೂ ಹಂಗೆ ಬೆಳೆಸ್ಕೊಂಡಿದ್ದಾರೆ. ನಾನು ಏನು ಹೇಳ್ತೀನಿ, ಅವರ ಜೊತೆಗಾರರು ಕೂಡ ಅದೇ ಥರ ಒಂದು ವ್ಯಕ್ತಿತ್ವ ಇರೋರು. ಯಾರು ಕೂಡ ಹಾಗೆ ಹೀಗೆ ಕಂಡೀಷನ್ ಮಾಡಿಕೊಂಡು ಯಾವುದೇ ಒಂದು ಇದು ಮಾಡಲಿಲ್ಲ. ಅವರೆಲ್ಲ ಒಂದು ಗುಂಪು, ಎಲ್ಲ ಒಂದು ನೀತಿ ನಿಯಮ, ಒಂದು ತತ್ವ ಸಿದ್ಧಾಂತವನ್ನು ಇಟ್ಕೊಂಡಿರುವಂಥ ಒಂದು ತಂಡ ಅಂತ ನನಗೆ ಅನಿಸ್ತದೆ. ಅವರು ಕೂಡ ಯಾರು ಯಾವುದೇ ಕಂಡೀಷನ್ ಹಾಕಿ ಹಾಗೆ ಹೀಗೆ ಅಂತ ಹೇಳಿಲ್ಲ. ಅಂತ ತಂಡ ಇವತ್ತು ನಮ್ಮ ಜೊತೆ ಬಂದಿದೆ. ಬಂದಿರುವಂಥ ಪ್ರಮುಖರಲ್ಲಿ ನಮಗೆ ಇವತ್ತು ಇವತ್ತು ಸೇರ್ಪಡೆ ಆಗುವಂಥವ್ರು ವೆಂಕಟ ವೆಂಕಟ ವೆಂಕಟರೆಡ್ಡಿ ಅವರು, ಶಂಕರ್ ರೆಡ್ಡಿ ಅವರು, ರಾಜಾರೆಡ್ಡಿ ಅವರು, ಶಿವರೆಡ್ಡಿ ಅವರು, ಸೋಮಶೇಖರ್ ರೆಡ್ಡಿ, ಗಂಗರೆಡ್ಡಿ, ಗೋಪಾಲ್ ರೆಡ್ಡಿ, ಶ್ರೀ ಶ್ರೀನಾಥ್ ರೆಡ್ಡಿ, ಗಂಗರಾಜು, ಬಾಬು, ಗಂಗಾಧರಪ್ಪ, ಗೋಪಾಲು, ನಾರಾಯಣಪ್ಪ, ಹಾಗೇನೆ ಆ, ಸಂಜಯ್, ಚಿಕ್ಕು, ನರಸಿಂಹಮೂರ್ತಿ, ಹನುಮಂತರಾಯ್, ಹಾಗೇನೆ ಮಾಧು ರೆಡ್ಡಿ, ಬೈಯಪ್ಪ ರೆಡ್ಡಿ, ಡೈರಿ ಕಾಲೇಜೇಶ್ವರು, ಶ್ರೀನಿವಾಸ ರೆಡ್ಡಿ, ಇನ್ನೊಬ್ಬರು ಶ್ರೀನಿವಾಸ ರೆಡ್ಡಿ, ಲಕ್ಷ್ಮೀನಾರಾಯಣ, ಮಂಜುನಾಥ್, ಅಶೋಕ್, ಮಧುರಪ್ಪ, ನರಸಿಂಹಮೂರ್ತಿ, ಬಾಲರಾಜು, ರವಿ, ಗಂಗಯ್ಯ, ನರಸಿಂಹಪ್ಪ, ಗೋಪಾಲು, ನರಸಿಂಹಮೂರ್ತಿ, ಬಾಲರಾಜು, ಕದಿರಪ್ಪ, ತಿಮ್ಮಪ್ಪ, ಗಂಗಾಧರ್. ಇವರು ಇನ್ನೂ ಬಹಳಷ್ಟು ಅದೇ ಹೇಳ್ತಾ ಹೋದ್ರೆ ಆ, ಹೀಗೇನೆ ನಾ- ನರಸಿಂಹಮೂರ್ತಿ, ಗಂಗರಾಜು, ರಮಣ್ ರೆಡ್ಡಿ, ರಾಜೇಶು, ಅಕ್ಷಯ, ದೀಪಕ್ಕು, ಹರೀಶು, ಭಾನು, ಕಾರ್ತಿಕ್ಕು, ನವೀನು, ಭಗತ್ತು, ರಂಜಿತ್ತು, ಮಣಿ. ಹಾಗೇನೆ ಕುರುಬಳ್ಳಿ ಗ್ರಾಮ ಪಂಚಾಯತಿಯಿಂದ ವಿ ಎಸ್ ಎಸ್ ಎನ್ ಅಧ್ಯಕ್ಷ ಶ್ರೀರಾಮ್ ರೆಡ್ಡಿ ಹೇಳಿದ್ದೀನಿ ನಾವು, ಆ, ರವೀಂದ್ರ ರೆಡ್ಡಿ, ಪಾಪಿ ರೆಡ್ಡಿ ಅಲ್ಲ, ಪಾಪಿ ರೆಡ್ಡಿ, ರಹತ್ ರಹತ್ ಖಾನು, ಹನುಮಂತರಾಯಪ್ಪ, ನರಸಿಂಹ ನರಸಿಂಹಪ್ಪ ನರಸಿಂಹಮೂರ್ತಿ, ನಾಗರಾಜು, ಬಾಲಪ್ಪ, ರಾಜಪ್ಪ, ಪ್ರಭಾಕರ್, ಹೀಗೆ ಅನೇಕ ಮುಖಂಡರುಗಳು ಇವತ್ತು ನಮ್ಮ ಬಣ ಸೇರ್ತಾ ಸೇರ್ತಾ ಇದ್ದಾರೆ. ಇವರೆಲ್ಲ ಸೇರಿರೋದು ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಹಿರೇಬಿದನೂರು ಭಾಗ ಮತ್ತು ಒಂದು ಎರಡು ಮೂರು ನಗರಸಭೆಯ ಒಂದು ಗೆಲುವಿಗೆ ಒಂದು ಆನೆ ಬಲ ಬಂದಿದೆ ನಮಗೆ ಅಂತ ನನ್ನ ಭಾವನೆ. ಆನೆ ಬಲ ಬಂದಿದೆ. ಅದನ್ನು ಅದನ್ನು ಕೂಡ ಯಾವುದೇ ಒಂದು ನನಗೆ ಕಂಡೀಷನ್ ಇಲ್ಲದೆ ಬಂದಿರೋದು ನನಗೆ ಇನ್ನೂ ಕೂಡ ಒಂದು ಹೆಮ್ಮೆ. ಅದರಿಂದ ಇಂಥ ಒಂದು ವ್ಯಕ್ತಿತ್ವ ಒಳ್ಳೆಯವರು ಬಂದಿರೋದಕ್ಕೆ ಕಾರಣ ಇಷ್ಟೇ, ಅದನ್ನು ಕಾರಣ ಇಡ್ತೀನಿ. ಈಗ ಇವರೊಬ್ಬರೇ ಅಲ್ಲ, ಈ ನನಗೆ ಇದರಲ್ಲಿ ಬಂದು ಸೇರ್ಕೊಂಡ್ರು. ಇಲ್ಲಿ ನಮ್ಮ ಅಶೋಕ್ ಕುಮಾರ್ ಹೇಳ್ದಂಗೆ ಟೀ ಪಾಳ್ಯದಲ್ಲೂ ಒಂದು ಗುಂಪು ಸೇರ್ಕೊಂಡ್ರು. ಅದೇ ಥರ ನಗರಸಭೆಯಲ್ಲೂ ಬಂದು ಅನೇಕ ಸದಸ್ಯರು ಬಂದು ಸೇರ್ಕೊಂಡ್ರು. ಅವ್ರಿಗೆಲ್ಲ ಒಂದೇ, ನಾನು ಕಂಡಂಗೆ ಎರಡೂವರೆ ವರ್ಷಗಳ ಕಾಲ ನಾವು ಯಾವ ಥರ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರಸ್ತೆಗಳಿರ್ಬೋದು, ಆ ಗ್ರಾಮ ಗ್ರಾಮಕ್ಕೆ ವಾಟರ್ ಟ್ಯಾಂಕ್ ಇದಿರ್ಬೋದು, ಯಾವುದೋ ಕುಡಿಯೋ ನೀರು, ಶುದ್ಧ ನೀರು ಕುಡಿಯೋ ಘಟಕ ಇರ್ಬೋದು, ಹಾಗೇನೆ ಹೈ ಮಾರ್ಕ್ಸ್ ಇರ್ಬೋದು, ರಸ್ತೆಗಳಿರ್ಬೋದು, ಸ್ಕೂಲ್ ಕಟ್ಟಡಗಳಿರ್ಬೋದು, ಏನೇನು ಅವಶ್ಯಕತೆ ಇದೆಯೋ ಆ ಎಲ್ಲವನ್ನು ಕೂಡ ಯಾವುದೇ ಭೇದ ಭಾವ ಮಾಡಿದ್ರೆ ಪ್ರತಿಯೊಂದು ಕಡೆಯಲ್ಲೂ ಮಾಡ್ಕೊ ಬರ್ತಾ ಇದ್ದೀನಿ. ಅದು ಅವರ ಗಮನಕ್ಕೆ ಬಂದಿದೆ. ಈಗ ನಿಮಗೆಲ್ಲ ಕಂಡಂಗೆ ಅನೇಕ ರಸ್ತೆಗಳ ಕೈ ಈಗ ನಿಮ್ಗೇನು ಗೊತ್ತಾಗಲ್ಲ. ನಿಮಗೆ ಒಂದು ಮೂರು ತಿಂಗಳು ಕಳೀಲಿ, ಮೂರ್ನಾಲ್ಕು ತಿಂಗಳು ನಾನು ಏನು ಈ ಕೆಲಸ ಕೈ ಹಾಕಿದ್ದೀನಿ ಅಷ್ಟು ಕೆಲಸನೂ ನೀವು ಕೈಯ ಅದರಲ್ಲಿ ಕಂ ಸಂಪೂರ್ಣ ಅದರಲ್ಲಿ ನಿಮಗೆ ಕಣ್ಣಿಗೆ ರಾಜುತ್ತೆ ಕೆಲಸ. ಈಗೇನೋ ಕಾಣ್ತಾ ಇಲ್ಲ, ನಡೀತಾ ಇದೆ, ಕಾಣ್ತಾ ಇಲ್ಲ. ಕಂಪ್ಲೀಟ್ ಆಗ್ಬೇಕಾದ್ರೆ ಮೂರು ಮೂರು ತಿಂಗಳು ಬೇಕಾಗ್ಬೋದು. ಅದ್ರ ಜೊತೆಗೆ ನಮ್ಮ ಪಿ ಎ ತಂದು ಕೊಟ್ಟರು, ಸರ್ ಇಷ್ಟು ಜಾಗ ನೀವು ಇದನ್ನ ನೀವು ತಂದಿದ್ರಿ ಅಮೌಂಟ, ಇದನ್ನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ. ಎಷ್ಟು ಗೊತ್ತಾ ಟೋಟ್ಲು? ಇನ್ನೂರ ಹದಿನೇಳು ಕೋಟಿ ರೂಪಾಯಿ ಕೆಲಸ ನಾನು ಸ್ಟಾರ್ಟ್ ಮಾಡಬೇಕು. ಹಳ್ಳಿ ಹಳ್ಳಿಗೆ ಹಳ್ಳಿ ಹಳ್ಳಿಗೆ ರೋಡ್ಗಳು ರಸ್ತೆಗಳು ಬರ್ತವೆ. ಅದರಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹದಿಮೂರು ಕೋಟಿ, ಲೋಕೋಪಯೋಗಿ ಇಲಾಖೆಯಲ್ಲಿ ಐವತ್ತಾರು ಕೋಟಿ, ಗ್ರಾಮೀಣ ಪಂಚಾಯತಿನಲ್ಲಿ ಮೂವತ್ತೆರಡು ಕೋಟಿ, ನನ್ನ ವಿವೇಚನೆ ಕೋಟಿಯಲ್ಲಿ ಎಂಟು ಮುಕ್ಕಾಲು ಕೋಟಿ. ಹಾಗೇನೆ ಇದರಲ್ಲಿ ಬೀಜ ಎತ್ತಿನ ಹೊಳೆಯಲ್ಲಿ ಎತ್ತಿನ ಹೊಳೆಯಲ್ಲಿ ಎಷ್ಟು ತಂದಿದ್ದೀನಿ ಗೊತ್ತಾ? ಅರವತ್ತು ಕೋಟಿ ತಂದಿದ್ದೀನಿ. ಅದಿನ್ನು ಈಗ ಸ್ಟಾರ್ಟ್ ಆಗಬೇಕು. ಅರವತ್ತು ಕೋಟಿನ ಡೆಪ್ಟಿ ಸಿ ಎಂ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅರವತ್ತು ಕೋಟಿ ರೂಪಾಯಿ ತಂದಿದ್ದೀನಿ. ಅರವತ್ತು ಕೋಟಿನ ಪ್ರತಿ ಹಳ್ಳಿ ಕೆಲಸ ಮಾಡ್ತೀನಿ ಎಲ್ಲೆಲ್ಲಿ ಬೇಕು. ಹಾಗೇನೆ ಬೆಸ್ಕಾಂ ಇಲಾಖೆಯಲ್ಲಿ ಒಂದ್ಸತಿ ನಾಲ್ಕು ಕೋಟಿ ತಂದೆ ಮೊನ್ನೆ, ಅದು ನೂರು ಟಿ ಸಿ ಕೊಟ್ಟೆ. ಎಲ್ಲೆಲ್ಲಿ ಅರವತ್ತ್ಮೂರು ಮತ್ತು ಹಂಡ್ರೆಡ್ ಎಲ್ಲೆಲ್ಲಿ ಕರೆಂಟು ಒಂದು ಟಿ ಸಿಯಿಂದ ಐದು ಆರು ಏಳು ಎಂಟಕ್ಕೆ ಆಗ್ತಾ ಇದ್ರು. ಆ ಬೋರ್ ಒಂದ್ಕಡೆ ಏನಾಗುತ್ತು, ಪಂಪ್ ಸೆಟ್ ಹಾಳಾಗ್ತಾ ಇತ್ತು. ಯಾಕೆಂದ್ರೆ ಒಂದೇ ಟಿ ಟಿ ಸಿಯಿಂದ ಹತ್ತು ಬೋರ್ವೆಲ್ ಅದು ಪವರ್ ಎಳೆಯಲ್ಲ. ಅದು ನಾನು ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ದೆ. ಅದಕ್ಕೋಸ್ಕರ ನಾಲ್ಕು ಕೋಟಿ ತಂದು ಮೊನ್ನೆ ಹಾಕಿದ್ದೆ. ಈಗ ಮೊನ್ನೆ ಮೂರು ಕೋಟಿ ತಂದುಬಿಟ್ಟು ಈಗ.
ನೂರು ಟಿ ಸಿ ಮಾಡ್ತಾ ಇದ್ದೀನಿ, ನೂರು ಅರವತ್ಮೂರು. ಇನ್ನೂ ಒಂದು ಐದು ಕೋಟಿ ತಂದು ತಿರ್ಗಾ ಇನ್ನೂರು ಟಿ ಸಿ ತರ್ತಾ ಇದ್ದೀನಿ. ಇನ್ನೂರು ಟಿ ಸಿ ತಂದು ನಾನು ಹೇಳಂಗೆ ಆಗ ಒಂದು ಇಪ್ಪತ್ತ ಐದು ಕೆ ಬಿ ಆದರೆ ಒಂದು ಟಿ ಸಿಗೆ ಒಂದು, ನೂರು ಕೆ ಬಿ ಆದರೆ ಒಂದೇ ಟಿ ಸಿ ನಾಲ್ಕು ಜನಕ್ಕಾಗುತ್ತೆ. ಅದೇ ಥರ ಸುಮಾರು ನಾನೂರು ಐನೂರು ಟಿ ಸಿ ತಂದು ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಅನುಕೂಲ ಆಗೋ ಬೋರ್ಗೆ ಅನುಕೂಲ ಆಗೋ ಥರ ಮಾಡಿದರೆ ಎಲೆಕ್ಷನ್ನಲ್ಲಿ ನಾನು ಮಾತು ಕೊಟ್ಟಂತೆ ಎಲ್ಲರಿಗೂ ಒಂದು ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗದಂಗೆ ನೋಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಆಯ್ತದೆ. ಅದೊಂದು ಮಾತು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಹಾಗೇನೆ ಇನ್ನೂ ಮುಂದೂ ಕೂಡ ಇದೇ ಥರ ಅಭಿವೃದ್ಧಿ ಎರಡೂವರೆ ವರ್ಷದಲ್ಲಿ ಈಗ ಏನ್ ತಂದಿದ್ದೀನಿ, ಇದ್ರ ಡಬ್ಬಲ್ ತರ್ತೀನಿ ನಂಬಿಕೆ ಇಡಿ, ಇದ್ರ ಡಬ್ಬಲ್ ತಂದು ಅಭಿವೃದ್ಧಿ ಮಾಡ್ತೀನಿ. ನೀವು ನಾವು ಹೇಳಿದ್ರಲ್ಲ, ನಮ್ಮ ಅಶೋಕ್ ಕುಮಾರ್ ಹೇಳ್ದಂಗೆ ನನ್ನ ಪೀರಿಯಡ್ ಎರಡೂವರೆ ವರ್ಷ ಪೀರಿಯಡ್ ಮುಗಿಯೋದಕ್ಕೆ ನೀವೆಲ್ಲೆಲ್ಲಿ ಹಾಳಾಗಿದೆ ರಸ್ತೆ ಅಂತ ನನ್ನ ಹೇಳಂಗೇ ಇಲ್ಲ. ಆಟೋಮೆಟಿಕ್ ಎಲ್ಲ ರಸ್ತೆಗಳಾಗಿರ್ತದೆ. ಎಲ್ಲ ಉಳ್ಕೊಂಡು ಒಂದು ಐವತ್ತು ಪರ್ಸೆಂಟ್ ಉಳ್ಕೋಬಹುದು, ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ರಸ್ತೆಗಳನ್ನ ಅಚ್ಚುಕಟ್ಟು ಮಾಡಿಕೊಡ್ತೀನಿ ಪ್ರತಿಯೊಂದು ಜಾಗದಲ್ಲೂ. ಅದನ್ನ ನಿಮ್ಗೆ ಈ ಮೂಲಕ ಭರವಸೆ ಕೊಡ್ತಾ ಇದ್ದೀನಿ. ಹಾ? ಹೈಮಾಕ್ಸ್ ಈಗ ಹೈ ಮಾರ್ಕ್ಸ್ ಲೈಟನ್ನ ಎಲ್ಲ ಗ್ರಾಮದಲ್ಲಿ ದೊಡ್ಡ ಒಂದು ಸಾವಿರ ಮನೆ ಇದು ವೋಟರ್ಸ್ ಇರುವಂತ ಸುಮಾರು ನೂರು ಮನೆ ನೂರು ಹಳ್ಳಿಗಳಿಗೆ ಹೈಮಾಕ್ಸ್ ಹಾಕ್ಬೇಕು ಅಂತ ವ್ಯವಸ್ಥೆ ಮಾಡ್ತೀನಿ. ಈಗಾಗಲೇ ಒಂದು ಇಪ್ಪತ್ತೈದಕ್ಕೆ ಹಾಕಿದ್ದೀನಿ, ಇದೊಂದು ಎಪ್ಪತ್ತೈದಕ್ಕೆ ಹಾಕಿ ನೂರು ಹೈಮಾಕ್ಸ್ಗಳನ್ನ ಹಾಕ್ಸ್ತೀನಿ. ಅದೇ ಥರ ಎಲ್ಲ ಗ್ರಾಮಗಳಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ಅಂತ ಎಲ್ಲ ಗ್ರಾಮಕ್ಕೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ, ಶುದ್ಧ ನೀರಿನ ಘಟಕಗಳನ್ನ ಹಾಕ್ಸ್ತೀನಿ. ಎಲ್ಲೆಲ್ಲಿ ಅವಶ್ಯಕತೆ ಬೇಕೋ ಬಸ್ ಸ್ಟಾಪ್ಗಳು ಮಾಡಿಸೋದ್ರಿಂದ ಹಿಡಿದು ವಿದ್ಯಾರ್ಥಿಗಳಿಗೆ ಬೇಕಾದಂಥ ಶಾಲಾ ಕೊಠಡಿಗಳು ಮಾಡಿಸೋದಿರ್ಬೋದು. ಹೀಗೆ ಪ್ರತಿಯೊಂದನ್ನು ಕೂಡ ಪ್ರಾಮಾಣಿಕವಾಗಿ ಮಾಡುವಂಥ ಒಂದು ಕೆಲಸವನ್ನ ಇನ್ನು ಮುಂದೂ ಕೂಡ ಮುಂದುವರಿಸ್ತೀನಿ. ಆದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಯ್ತದೆ. ಅದನ್ನ ಈ ಭರವಸೆ ಕೊಡ್ತಾ ಈಗ ನಮ್ಮ ಇವ್ರು ಹೇಳ್ತಾ ಇದ್ರು, ಬೇರೆ ಯಾರೂ ಕೈ ಬಿಡಬೇಡಿ, ಎಲ್ಲಾರು ಅಚ್ಚುಕಟ್ಟೆ ಕರ್ಕೊಂಡು ಹೋಗ್ಬೇಕು ಅಂತ. ನಾನು ಒಂದು ಮಾತು ಹೇಳಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಯಾವ್ದಾರ ಕೈ ಬಿಟ್ಟು ನಾನೇನಾರ ನಮ್ಮ ಯಾರೋ ನನ್ನ ಯಾರು ಅಂತ ಸ್ವಂತವಾಗಿ ಯಾರೋ ನನ್ನ ನೋಡ್ತಾ ಇದ್ದೀನಿ, ಯಾರು ನನ್ನ ಸಂಬಂಧಿಕರು ಕರ್ಕೊಂಡ್ ಬಂದಿನ ಇಲ್ಲಿ ಬೇಡ, ಸಂಬಂಧಿಕರು ಬೇಡ, ಏನಾದ್ರೂ ನನ್ನ ಶಾಸಕನಾಗಿ ಎಲ್ಲಾ ಕಡೆ ನೋಡಿದ್ರಿ ಶಾಸಕರು ಅವ್ರ ಮಕ್ಕಳು ಹೋಗಿ ರಾಜಕೀಯ ಮಾಡ್ತಾ ಇರ್ತಾರೆ, ಅವ್ರ ನಮ್ಮ ಮನೆ ಹೆಂಡತಿ ಹೋಗಿ ರಾಜಕೀಯ ಮಾಡ್ತಾ ಇರ್ತಾರೆ, ಅವ್ರ ಅಣ್ಣ ತಮ್ಮಂದಿರು ಹೋಗಿ ರಾಜಕೀಯ ಮಾಡ್ತಾ ಇರ್ತಾರೆ. ಯಾವ ತರ ಅಂತ ಒಂದು ವ್ಯವಸ್ಥೆ ನಾನು ಈ ತಾಲೂಕಲ್ಲಿ ತಂದಿದ್ದೀನ. ನಾನು ಒಂಟಿಯ ಒಂಟಿಯಾಗಿ ಬರ್ತಾ ಇದ್ದೀನಿ. ನೀವೇ ಅಣ್ಣ ತಮ್ಮಂದಿರು, ನೀವೇ ನಮ್ಮ ಬಂಧುಗಳು ಅಂತ ತಿಳ್ಕೊಂಡು ಒಬ್ಬರೇ ಬರ್ತಾ ಇದ್ದೀನಿ, ಒಬ್ಬರೇ ಹೋಗ್ತಾ ಇದ್ದೀನಿ. ಏನೇ ಅನುಕೂಲ ಮಾಡಿಕೊಟ್ರು ನಿಮ್ಗೆ ಮಾಡ್ತಾ ಇದ್ದೀನಿ. ಒಬ್ರಿಗೆ ಇವತ್ತ ಯಾರು ಅಣ್ಣ ನಾನು ಭೇದ ಭಾವ ಮಾಡಕ್ಕೆ ಏನೂ ಇಲ್ಲ, ಎಲ್ಲ ಜನಾಂಗನೂ ಒಂದೇ ನನಗೆ, ಎಲ್ಲರೂ ಒಂದೇನೆ. ಒಬ್ರು ಇವ್ರಿಗೆ ಇವತ್ತಾಯ್ತದೆ, ನಾಳೆ ಮತ್ತೆ ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ. ಎಲ್ಲವನ್ನು ಕೂಡ ಇಲ್ಲಿ ಜನಕ್ಕೆ ಹಂಚುತ್ತಾ ಇರ್ತೀನಿ. ಯಾವುದೇ ಒಂದು ಸೊಸೈಟಿಯ ಅಧಿಕಾರ ಇರ್ಬೋದು, ಇನ್ನು ಹಾಲು ಒಕ್ಕೂಟ ಇರ್ಬೋದು, ವಿ ಎಸ್ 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 ಇರ್ಬೋದು, ನಗರಸಭೆ ಇರ್ಬೋದು, ಪಂಚಾಯತಿ ಇರ್ಬೋದು, ನಾನು ಖರ್ಚು ಮಾಡಿದ್ರು ಕೂಡ ಇಲ್ಲಿ ಜನಕ್ಕೆ ಅಧಿಕಾರ ಹಂಚುತ್ತಾ ಇದ್ದೇನೆ ಹೊರತು ನನ್ನ ಸ್ವಂತ ಸಂಬಂಧಿಕರನ್ನ ಯಾರು ಕರ್ಕೊಂಬಂದಿಲ್ಲ, ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. ನಾನು ಯಾವ್ದು ಹಸ್ತಕ್ಷೇಪ ಮಾಡೋಕ್ಕೆ ತಾಲೂಕಿಗೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಎಲ್ಲ ನಿಮ್ಮದೇ ಆಡಳಿತ.
ನಾನು ಒಂಟಿಯಾಗಿ ಬಂದು ಈ ಆಡಳಿತವನ್ನ ನಾನು ಮಾಡಿ ನಿಮಗೆ ನಿಮ್ಮ ಮೂಲಕನೇ ಆಡಳಿತ ನಡೆಸ್ತಾ ಇದ್ದೀನಿ. ಹೋಗ್ಲಿ, ಅದು ಬಿಟ್ಟು ಇನ್ನೇನಾರು ನಾನು ಸ್ವಾರ್ಥಕ್ಕೆ ಮಾಡ್ಕೊಂಡಿದ್ದೀನಿ ನೋಡಿದ್ರೆ ಒಂದೇ ಒಂದು ಉದಾಹರಣೆ ಕೊಡಿ, ನಾನು ಸ್ವಾರ್ಥಕ್ಕೆ ಏನಾರ ಮಾಡ್ಕೊಂಡಿದ್ದೀನಿ ಅಂತ. ಯಾವನಾರ ಕಾಂಟ್ರಾಕ್ಟ್ ಹತ್ರ ಹತ್ತು ರೂಪಾಯಿ ಕೈ ಒಡ್ಡಿದ್ರೆ ಹೇಳಿ, ಯಾವನಾರ ಅಧಿಕಾರಿಗಳ ಹತ್ರ ಕೋಟಿ ಕೋಟಿ ಕೊಡುವಂತ ಅಧಿಕಾರಿಗಳು ಪ್ಲೇಸ್ ಬರುತ್ತೆ, ಯಾವನ ಹತ್ರ ಒಂದು ಕಾಫಿ ಕುಡಿದಿದ್ರೆ ಹೇಳಿ. ಯಾವತ್ತೂ ಆ ಕೆಲಸ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಅವರು ಮುಲಾಜ್ ಏನಾರ ನಾನು ವೀಕ್ ಆಯ್ತು, ನಾನು ಯಾವತ್ತು ಕರೆದು ಹೇಳ್ಬೋದು, ಏ ಈ ಕೆಲಸ ಮಾಡಿಲ್ಲ ಮಾಡ ಜನಕ್ಕೆ ಅನ್ಯಾಯ ಆಯ್ತದೆ, ಮೋಸ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅವ್ರ ಹತ್ರ ನಾವೇನಾರ ಕೈ ಒಡ್ಡಿದ್ರೆ, ನಾವೇನಾರು ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಹೇಳೋ ನೈತಿಕ ಹಕ್ಕೇ ಇರಲ್ಲ ನಮ್ಗೆ. ಅದರಿಂದ ಯಾವನ ಹತ್ರಲ್ಲೂ ಕೂಡ ಒಂದು ಮುಲಾಜ್ ಇಟ್ಕೊಂಡಿಲ್ಲ, ಯಾವ ಅಧಿಕಾರಿಗಳ ಹತ್ರಲ್ಲೂ ಕೂಡ. ಇಂಥ ಶುದ್ಧವಾದ ಆಡಳಿತ ನಡೆಸ್ತಾ ಇರೋದ್ರಿಂದಲೇ ಶಾಂತಿಯಿಂದ ಸಬ್ ಇನ್ಸ್ಪೆಕ್ಟರ್ಗಾಗಲಿ ಇನ್ಸ್ಪೆಕ್ಟರ್ಗಾಗಲಿ ಹೇಳೋದಷ್ಟೇ, ಯಾರಿಗೂ ಕೇಸ್ ಹಾಕಿ ಕೋರ್ಟ್ಗೆ ಹೋಗಂಗ್ ಮಾಡಬೇಡಿ. ಕಾಂಗ್ರೆಸ್ನಲ್ಲಾದ್ರೂ ಕೂಡ ನಾನು ಕೇಸ್ ಹಾಕ್ಸಿಲ್ಲ, ನೋಡಿದ್ರಿ ನೀವು. ನನಗಿರೋ ಪವರ್ ಇದ್ದಿದ್ರೆ ಬೇರೆಯವ್ರ ಎಷ್ಟು ಜನ ಕೇಸ್ ಹಾಕ್ಸ್ತಾ ಇದ್ರು, ಯಾರಿಗೂ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮ ತಾಲೂಕು ಸುವ್ಯವಸ್ಥೆ ಶಾಂತಿಯಿಂದ ಇರಬೇಕು, ಶಾಂತಿ ಭಂಗ ಬರಬಾರ್ದು. ಯಾವನೇ ಒಬ್ಬ ಅಧಿಕಾರಿಗಳ ಹತ್ರ ಆಗಲಿ, ಇಂಡಸ್ಟ್ರಿಗಳ ಹತ್ರ ಆಗಲಿ, ವ್ಯಾಪಾರಸ್ಥರಾಗಲಿ ಬ್ಲಾಕ್ ಮೇಲ್ ಮಾಡೋಕ್ಕೆ ಯಾವೊಂದು ಅವಕಾಶ ಕೊಡಬೇಡಿ. ಅಂಥದ್ದೇನಾರು ಇದ್ರೆ ನಮ್ಮರೇ ಆಗಿರಲಿ, ಕೆ ಎಚ್ ಬಿ ಬಣದನೇ ಆಗಿರಲಿ, ಯಾವನೇ ಆಗಿರಲಿ, ಯಾರು ಒಬ್ಬ ಏನಾರ ಮಾಡ್ತಿದ್ರೆ ಅವ್ನು ಅವ್ನಿಗೆ ಏನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ ಹೊರತು ಪೊಲೀಸ್ ಇಲಾಖೆಗೆ ಯಾರು ಇದನ್ನ ನಾನು ಇದನ್ನು ಕೊಟ್ಬಿಟ್ಟು ಸೊಡ್ಲ ಕೊಟ್ಬಿಟ್ಟು ಯಾವನ ಒಬ್ಬ ಅಪ್ತನಾಗಲಿ ಇನ್ನೊಬ್ಬನಾಗಲಿ ರೌಡಿಸಮ್ ಆಗಲಿ ಅಂತ ಕೈ ಹಾಕಲ್ಲ, ಅಂತ ಕೈ ಹಾಕಿ ಬಿಟ್ಟಿಲ್ಲ. ಅದು ಬಿಡೋದು ನಾನು ಇರೋವರೆಗೂ ಬಿಡೋದು. ಆ ಒಂದು ಸುವ್ಯವಸ್ಥಿತವಾಗಿ ಆಡಳಿತ ವ್ಯವಸ್ಥೆಯಲ್ಲೂ ಕೂಡ ಅಚ್ಚುಕಟ್ಟಾಗಿ ಧರ್ಮದಿಂದ ನಡೆಸುವಂಥ ಒಂದು ವ್ಯವಸ್ಥೆಯನ್ನ ನಾನು ಮುಂದೂ ಕೂಡ ಮಾಡ್ಕೊಂಡು ಹೋಗ್ತೀನಿ. ಇವೆಲ್ಲ ನೋಡಿ ಜನ ನಮ್ಮ ಪಕ್ಷಕ್ಕೆ ಬರ್ತಾರೆ ಹೊರತು ನನ್ನ ಒಂದು ಯಾರು ನಮ್ಮನ್ನ ದೊಡ್ಡದು ಇದನ್ನ ನೋಡ್ತಾ ನೋಡಿ ಬರಲ್ಲ. ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆತನಕ್ಕೆ ಬರ್ತಾರೆ ಹೊರತು, ಅಭಿವೃದ್ಧಿ ನೋಡಿ ಬರ್ತಾರೆ ಹೊರತು ಇವರು ಟೀಕೆ ಟಿಪ್ಪಣಿ ಮಾಡಂಗೆ ಯಾರು ಬರುವಂತಾರಲ್ಲ. ಅದರಿಂದ ಇವ್ರೇನಾರು ಟೀಕೆ ಟಿಪ್ಪಣಿ ಮಾಡ್ಕೊಳ್ಳಿ. ನಮ್ಮ ಇವ್ರು ಹೇಳ್ದಂಗೆ, ಅಶೋಕ್ ಕುಮಾರ್ ಹೇಳ್ದಂಗೆ, ಯಾರೋ ಟೀಕೆ ಮಾಡೋರು ಮಾಡ್ತಾ ಇರ್ತೀನಿ, ಪ್ರತಿಕ್ರಿಯೆನೇ ಕೊಡಲ್ಲ. ಯಾಕಂದ್ರೆ ಅವ್ರ ಟೀಕೆಗೆ ನಾನೇ ಕೊಡಬೇಕು, ನಾನೇನೋ ತಪ್ಪು ಮಾಡಿದ್ರೆ ಅವ್ರಿಗೆ ಪ್ರತಿಕ್ರಿಯೆ ಕೊಡ್ಬೇಕು, ನನ್ನಲ್ಲೇನು ತಪ್ಪಿಲ್ಲ ಅಂದ್ರೆ ಯಾರು ಏನಾರ ಅನ್ಕೊಳ್ಳಿ ಹೇಳಿ ನನಗೇನಾಗಬೇಕು? ಆ ಭಾವನೆಯಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಮುಂದೂ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ಎಲ್ಲ ನನ್ನ ತಾಲೂಕಿನ ಬಂಧುಗಳು, ಎಲ್ಲರೂ ನನ್ನ ಮುಖಂಡರುಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಮುಂದಿನ ಅಭಿವೃದ್ಧಿ ಕಾರ್ಯಕ್ಕೆ ನಿಮ್ಮ ಸಹಕಾರ ಇರಲಿ. ಯಾವತ್ತೂ ನಿಮಗೋಸ್ಕರ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಋಣ ನೀವು ನನಗೆ ಓಟಾಗಿ ಗೆಲ್ಲಿಸಿಕೊಟ್ಟಿದ್ರಿ, ಈ ಕ್ಷೇತ್ರದ ಋಣ ತೀರುವಂಥ ಕೆಲಸ ನಾನು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಮಾಡ್ತೀನಿ. ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಂಡು.